ಇನ್ನು ನಾವೇ ಮೂರು ವರ್ಷ ಅಧಿಕಾರದಲ್ಲಿ ಇರ್ತೀವಯ್ಯ ಈಗಲೇ ಮಾಡಿಸ್ ಈಗಲೇ ಮಾಡಿಸ್ಬಿಡೋದು ಮಾಡ್ಬಿಟ್ಟಿದ್ದೀವ ಬಹಳ ಜನ ಸರ್ಕಾರ ಬಿದ್ದು ಸರ್ಕಾರ ಬಿದ್ದೇನ್ರಿ ನಮ್ ಸರ್ಕಾರ ಬಿಡಲ್ಲ ಅದು ಏನು ಎರಡು ಸಾರಿ ಸೋತಿನ ಗಿರಾಕಿ ಹೇಳೋದು ಪಾರ್ಲಿಮೆಂಟ್ಗೆ ಅಸೆಂಬ್ಲಿಗೆ ಸೋತಿನ ಗಿರಾಕಿ ಹೇಳ್ತಾರೆ ನಾವು ಐದು ವರ್ಷ ಕಲ್ಬಂಡೆ ತರ ಇರ್ತೇವೆ ನಮ್ಮ ಸರ್ಕಾರನ ಯಾರು ಕೂಡ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ नंबर डीके शिवकुमार को इतना से मिलता है डिफरेंट से सीधे ना ना उन जगह ले कुटी जी नहीं लेगी डिफरेंट <laughs> सीधे यू लाइक के दुख को सब के ಕೊಟ್ಟೆ ಮಾಡಕ್ ಬರಲ್ಲ ಈ ರಾಜ್ಯನ ಅಭಿವೃದ್ಧಿ ಪಡಿಸಕ್ ಆಗಲ್ಲ ಅಧಿಕಾರ ಸಿಕ್ದ ಆಗಲ್ಲ ಅಧಿಕಾರ ಇಲ್ಲದಾಗ ಏನ್ ಅಧಿಕಾರಕ್ಕೆ ಬರಬೇಕು ಅಂತ ಸುಳ್ಳು ಹೇಳುತ್ತೆ ಹೇಳುದು ಅಪವಾದಗಳು ಮಾಡುತ್ತೆ ಮಾಡುದು ಮಾಡದ್ದೇ ಮಾಡುದು ನಾನು ಹೇಳ್ತೀನಿ ಅಲ್ಲ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ನಡೀತದೆ ಮತ್ತೆ ನಾವೇ ಗೆಲ್ತೀವಿ ನಾವೇ ಅಧಿಕಾರಕ್ಕೆ ಬರ್ತೀವಿ ಏನೇ ಯಾವು ಉದಯ ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಆಗಲಿ ಜೆಡಿಎಸ್ ಆಗಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ನಾವೇ ಅಧಿಕಾರಕ್ಕೆ ಬರೋದು ನಾವು ಒಳ್ಳೆ ಕೆಲಸ ಮಾಡಿಲ್ವಾ ನಡೀತೀವಿ ಕೋಟಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ ಕುಟುಂಬಗಳಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಯಾವ ಸರ್ಕಾರ ಕೊಟ್ಟಿತ್ತು